ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Priyank Kharge ಅವರು ಒಂದು ಪತ್ರವನ್ನು ಬರೆದಿದ್ರಲ್ಲ, RSSನ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು, ಅವರದು ಅತಿಯಾಯಿತು, ದ್ವೇಷ ಬಿತ್ತುವ ಕೆಲಸಗಳನ್ನು ಅವರು ಶಾಲೆಗಳಲ್ಲೂ ಸಹ ಮಾಡ್ತಿದ್ದಾರೆ, ಸರ್ಕಾರಿ ಜಾಗಗಳಲ್ಲೂ ಮಾಡ್ತಿದ್ದಾರೆ, ಸಾರ್ವಜನಿಕ ಪ್ರದೇಶಗಳಲ್ಲೂ ಮಾಡ್ತಿದ್ದಾರೆ, ಅದಕ್ಕೆ ಕಡಿವಾಣ ಹಾಕಿ ಅಂತ ಒಂದು ಪತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪ್ರಿಯಾಂಕ್ ಖರ್ಗೆ ಅವರು ಬರೆದಿದ್ರು. ಆ ಹಿನ್ನೆಲೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ನಿರಂತರವಾದಂತಹ ಬೆದರಿಕೆ ಕರೆಗಳು, ಅವಾಚ್ಯ ನಿಂದನೆಯ ಕರೆಗಳು ಬೇಕಾಬಿಟ್ಟಿ ಬರ್ತಾ ಇತ್ತು. ಎಷ್ಟು ಅಂದರೆ ಪ್ರತಿ ನಿಮಿಷಕ್ಕೂ ಬರೋಂಗೆ ಆಗಿತ್ತು. ಆ ಸನ್ನಿವೇಶದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಒಂದು ಕರೆಯನ್ನ ರೆಕಾರ್ಡ್ ಮಾಡಿದ್ರು, ಏನು ವಿಡಿಯೋ ರೆಕಾರ್ಡ್ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟರು. RSSನವರ ಯೋಗ್ಯತೆ ನೋಡಿ, ಅವರ ಸಂಸ್ಕೃತಿ ನೋಡಿ ಅಂತ ತಿಳ್ಕೊಳ್ಳಿ ಅಂತ, ಜನರಿಗೆ ಅರ್ಥ ಆಗಲಿ ಅಂತ. ಆ ಕಾಲಲ್ಲಿದ್ದ ವ್ಯಕ್ತಿಯನ್ನ ಬಂಧನ ಮಾಡಲಾಗಿದೆ. ಸೊ ಅವನನ್ನು ಮಹಾರಾಷ್ಟ್ರದಲ್ಲಿ ಎಲ್ಲಿಂದ ಬಂಧನ ಮಾಡಿದ್ದಾರೆ ಮತ್ತು ಅವನ ಹಿನ್ನೆಲೆ ಏನು, ಅವನು ಏನು ಮಾಡ್ಕೊಂಡಿದ್ದಾನೆ, ಏನು ಅವನ ಬದುಕು, ಅದನ್ನು ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಅದರ ಜೊತೆಗೆ ಕರ್ನಾಟಕದಲ್ಲಿ RSS ಚಟುವಟಿಕೆಗಳಿಗೆ ಯಾವ ರೀತಿ ಬ್ರೇಕ್ ಹಾಕಲಾಗಿದೆ, ಸಂಪುಟ ಸಭೆಯಲ್ಲಿ ಇವತ್ತು ಏನು ನಿರ್ಧಾರಗಳನ್ನು ಕೈಗೊಳ್ಳಲಾಯಿತು ಅನ್ನೋದನ್ನು ವಿವರಿಸುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಮೊದಲಿಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೆಟ್ಟ ಕೊಳಕ ಭಾಷೆಯಲ್ಲಿ ಬೈದು ಜೀವ ಬೆದರಿಕೆ ಹಾಕದಂತಹ ಅಯೋಗ್ಯನನ್ನ ಮಹಾರಾಷ್ಟ್ರದಲ್ಲಿ ಬಂಧಿಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ಎಲ್ಲಿ ಬಂಧಿಸಿದ್ದಾರೆ ಅಂದರೆ ಮಹಾರಾಷ್ಟ್ರದ ಲಾತೂರ್ನಲ್ಲಿ ಬಂಧಿಸಿದ್ದಾರೆ. ಅವನು ಮೂಲತಃ ಸೋಲಾಪುರದವನು, ಮಹಾರಾಷ್ಟ್ರದ ಸೋಲಾಪುರದವನು. ಯಾವಾಗ ಈ ಒಂದು ಕರೆಯನ್ನ ಪ್ರಿಯಾಂಕ್ ಖರ್ಗೆ ರೆಕಾರ್ಡ್ ಮಾಡಿಕೊಂಡು ಎಲ್ಲ ಕಡೆ ವೈರಲ್ ಮಾಡಿದ್ರು, ಓಡ್ ಹೋಗಿದ್ದಾನೆ ಹೇಡಿಯ ಹಾಗೆ, ತಲೆ ಮರೆಸ್ಕೊಳ್ಳೋ ಪ್ರಯತ್ನ ಮಾಡಿದ್ದಾನೆ, ಹೋಗಿ ಲಾತೂರ್ನಲ್ಲಿ ಬಚ್ಚಿಟ್ಕೊಂಡಿದ್ದಾನೆ. ಆದರೆ ಕರ್ನಾಟಕದ ಪೊಲೀಸರು, ಬೆಂಗಳೂರು ಪೊಲೀಸರು ಮತ್ತು ಕಲಬುರಗಿ ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿ, ಯಾಕೆಂದ್ರೆ ಈಗ ಟೆಕ್ನಾಲಜಿಯ ಕಾಲ, ಅವನು ಮೊಬೈಲ್ನಿಂದಾನೇ ಮಾಡ್ತಾನೆ ಅಂದ್ರೆ ಅವನ ಧೈರ್ಯ ಮೆಚ್ಚಬೇಕು, ಬಂಡ ಧೈರ್ಯ ಮೆಚ್ಚಬೇಕು. ಆದರೆ ಇಂಥ ಮತಾಂಧರಿಗೆ ಆ ಮಟ್ಟದ ಬಂಡ ಧೈರ್ಯ ಇರುತ್ತೆ. ನಾವು ಏನೋ ಮಾಡ್ತಿದ್ದೀವಿ, ದೊಡ್ಡ ಕೆಲಸ ಮಾಡ್ತಿದ್ದೀವಿ. ಮತ್ತು ಇನ್ನೊಂದು ಅವ್ರಿಗೆ ತಿಕ್ಕಲತನದ ಧೈರ್ಯ ಏನು ಅಂದರೆ, ಈ ದಿನ ಬೆಳಗಾದ್ರೆ ದ್ವೇಷ ಬಿತ್ತಿ ಎತ್ತು ಕಟ್ಟುತ್ತಾರಲ್ಲ, ನೀವು ಮಾತಾಡಿ ನಾವಿದ್ದೀವಿ, ನೀವು ಗಲಾಟೆ ಮಾಡಿ ನಾವಿದ್ದೀವಿ, ನೀವು ಕಲ್ಲು ಬೀಸಿ ನಾವಿದ್ದೀವಿ, ನೀವು ಕೊಚ್ಚಿ ನಾವಿದ್ದೀವಿ, ನೀವು ಏನು ಮಾಡಿದ್ರು ನಾವು ಕಾಪಾಡ್ತೀವಿ, ಹೀಗೆ ಭಾಷಣ ಬಿಗಿಯವರ ನಾಯಕರು ಅಂತ ಕರ್ಸ್ಕೊಳ್ಳೋರು ಇರ್ತಾರಲ್ಲ, ಅವ್ರ ಮಕ್ಕಳನ್ನ ಮಾತ್ರ ಇಂಟರ್ನ್ಯಾಷನಲ್ ಲೆವೆಲ್ ಸ್ಕೂಲುಗಳಲ್ಲಿ ಓದಿಸ್ಕೊಂಡಿರ್ತಾರೆ. ಕಂಡವ್ರ ಮಕ್ಕಳನ್ನ ಈ ರೀತಿಯಾಗಿ ಅರೆಸ್ಟ್ ಆಗೋ ಪರಿಸ್ಥಿತಿಗೆ ಅಥವಾ ಕೊಲೆಯಾಗೋ ಪರಿಸ್ಥಿತಿಗೆ ಕರ್ಕೊಂಡು ಹೋಗ್ತಾರೆ. ಅಂಥವ್ರ ಮೇಲೂ ಇವ್ರಿಗೆಲ್ಲ ನಂಬಿಕೆ ಇರುತ್ತೆ, ಅವರೆಲ್ಲ ಬಂದ್ಬಿಡ್ತಾರೆ, ನಾನು ಹೀರೋ ಆಗ್ಬಿಡ್ತೀನಿ, ಅವರು ಬಚಾವ್ ಮಾಡ್ತಾರೆ ನನ್ನನ್ನು ಮುಟ್ಟೋಕ್ಕಾಗಲ್ಲ.
ಆ ನಂಬಿಕೆಯಲ್ಲಿ ಇವರು ಇಂತಹ ಹೊಲಸು ಕೆಲಸವನ್ನು ಮಾಡೋದು, ಅಂಥ ಕೆಲಸವನ್ನೇ ಇವನು ಮಾಡ್ತಾನೆ. ಸೊ ಹಾಗಾದರೆ ಈ ಲಾಥೂರ್ನಲ್ಲಿ ಬಂಧನ ಆಗಿರುವವನ ಹೆಸರು ಏನು ಅಂದರೆ, ಹೆಸರು ಮೂರು ಮೂರು ಥರ ಬರ್ತಿದೆ ಮಾಧ್ಯಮಗಳಲ್ಲಿ. ಅಧಿಕೃತವಾಗಿ ಪೊಲೀಸರು ಇಲ್ಲಿಯವರೆಗೆ ಹೆಸರನ್ನು ಬಹಿರಂಗಪಡಿಸಿಲ್ಲ ಮತ್ತು ಅವನನ್ನು ಅರೆಸ್ಟ್ ಮಾಡಿ ಈಗ ಬೆಂಗಳೂರು ಕರ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ಅಧಿಕೃತ ಮಾಹಿತಿ ಇನ್ನಷ್ಟೇ ಬರಬೇಕಾಗಿದೆ. ಆದರೆ ಸದ್ಯಕ್ಕೆ ಮಾಧ್ಯಮಗಳಲ್ಲಿ ಬರ್ತಿರುವ ಹೆಸರುಗಳಲ್ಲಿ ಒಂದು ಕಾಮನ್ ಇದೆ, ಅವನ ಸರ್ನೇಮ್ ಕಾಮನ್ ಇದೆ. ಸರ್ನೇಮ್ ಬಿಟ್ಟರೆ ಫಸ್ಟ್ ನೇಮ್ ಸ್ವಲ್ಪ ವ್ಯತ್ಯಾಸಗಳಿದ್ದಾವೆ. ಸೊ ಏನದು ಹೆಸರುಗಳು ಅಂದರೆ, ಕೆಲವರು ಹೇಳ್ತಿದ್ದಾರೆ ದಿನೇಶ್ ನರೋಣಿ ಅಂತ, ಕೆಲವರು ಹೇಳ್ತಿದ್ದಾರೆ ದಾನಪ್ಪ ನರೋಣಿ ಅಂತ, ಕೆಲವರು ಹೇಳ್ತಿದ್ದಾರೆ ದಾನಿಶ್ ನರೋಣಿ ಅಂತ. ಈ ಮೂರು ಹೆಸರುಗಳಲ್ಲಿ ಯಾವುದೋ ಒಂದು ಅಸಲಿ ಹೆಸರಿದೆ. ಅದು ನಾಳೆ ಗೊತ್ತಾಗುತ್ತೆ ಅಥವಾ ಇವತ್ತೇ ಗೊತ್ತಾಗ್ಬಿಡುತ್ತೆ. ಪೊಲೀಸರು ಕರ್ಕೊಂಡು ಬಂದು ಪ್ರೆಸ್ ಕಾನ್ಫರೆನ್ಸ್ ಏನಾದರು ಮಾಡಿ ವಿವರಗಳನ್ನು ಪತ್ರಿಕೆಗಳ ಮೂಲಕ ಅಥವಾ ಪತ್ರಕರ್ತರ ಮೂಲಕ ತಿಳಿಸಿದ್ರೆ ಅದ್ರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಅಥವಾ ಗೊತ್ತಾಗುತ್ತೆ, ಇವತ್ತು ಗೊತ್ತೇ ಆಗುತ್ತೆ, ಹೇಗೋ ಗೊತ್ತಾಗುತ್ತೆ, ಅರೆಸ್ಟ್ ಮಾಡಿ FIR ಆದಮೇಲೆ ಗೊತ್ತೇ ಆಗುತ್ತೆ. ಸೊ ಇದು ಅವನ ಹೆಸರು, ಅಲಿಯಾಸ್ ಅಲಿಯಾಸ್ ಅಂತ ಓದ್ಕೊಳ್ಳಿಬೇಕಾದ್ರೆ. ಸೊ ಇವನು ಯಾರು? ಇವನೊಬ್ಬ ಅವನೇ ಹೇಳಿಕೊಂಡಿರುವ ಹಾಗೆ ಸಕ್ರಿಯ RSS ಕಾರ್ಯಕರ್ತ. ಯಾವ RSS? ಈ ಮಣ್ಣಿನ ಕಾನೂನಿಗೆ ಬೆಲೆನೇ ಕೊಡದ, ಈ ದೇಶದ ಸಂವಿಧಾನವನ್ನು ಗೌರವಿಸದ, ನೋಂದಣಿಯಾಗದಂತಹ ಒಂದು ಗುಂಪು, ಆ RSS ನ ಸದಸ್ಯ ಅಂತೆ ಅವನೇ ಹೇಳ್ಕೊಂಡಿದ್ದಾನೆ. ಅದರ ಜೊತೆಗೆ ಅದ್ಯಾವುದೋ ಪ್ರೈವೇಟ್ ಕಂಪನಿಯಲ್ಲಿ ಮಾರ್ಕೆಟಿಂಗ್ ಡಿವಿಷನಲ್ಲಿ ಕೆಲಸ ಮಾಡ್ತಿದ್ದಾನಂತೆ. ಮಾರ್ಕೆಟಿಂಗ್ ಡಿವಿಷನಲ್ಲಿ ಕೆಲಸ ಮಾಡ್ಕೊಂಡಿದ್ದಾನೆ. ಹೊಟ್ಟೆಪಾಡಿಗೆ ಏನು ದೊಡ್ಡದಾಗಿ ಏನೂ ಇರಲ್ಲ ಇಂಥವ್ರಿಗೆಲ್ಲ. ಇವರೆಲ್ಲ ಕಂಡವರ ಪ್ರಚೋದನೆಗೆ ಒಳಗಾಗಿ ಅವರಿಂದ ಪ್ರಚೋದನೆಗೊಂಡು ಏನೋ ದೊಡ್ಡ ಧರ್ಮ ಕಾರ್ಯ ಮಾಡ್ತಿದ್ದೀವಿ ಅಂತ ಹೇಳ್ಕೊಂಡು ಈ ರೀತಿ ಅಡ್ಡದಾರಿಗೆ ಬರ್ತಾರೆ. ತಮ್ಮ ಜೀವನನ ಓಡೋ ರೈಲಿಗೆ ಅಡ್ಡನಾಗಿ ನಿಂತ ಹಾಗೆ ನಾಶ ಮಾಡ್ಕೊಳ್ತಾರೆ. ಈಗ ಇವನು ಬಂಧನ ಆಯ್ತಾ, ಇವನು ಬೇಲ್ ತಗೊಳ್ಳೋದಕ್ಕೆ ಅವನ ತಂದೆ ತಾಯಿ ಕುಟುಂಬಸ್ಥರು ಎಷ್ಟು ಒದ್ದಾಡಬೇಕು, ಹೆಂಡತಿ ಮಕ್ಕಳಿದ್ರೆ ಎಷ್ಟು ಒದ್ದಾಡಬೇಕು. ಯಾವನು ಒಬ್ಬನು ಸಹ ಬರಲ್ಲ ಇವನಿಗೆ ಸಪೋರ್ಟ್ ಮಾಡೋಕ್ಕೀಗ. ಯಾರು ಪ್ರಚೋದನಾ ಭಾಷಣಗಳನ್ನು ಮಾಡ್ತಾರಲ್ಲ, ಎತ್ತಿ ಕಟ್ತಾರಲ್ಲ, ಅವರಲ್ಲಿ ಒಬ್ಬನು ಬರಲ್ಲ. ಯಾಕಂದ್ರೆ ಇವನ ಕಡೆಯಿಂದ ಆಗಿರುವ ತಪ್ಪಿಗೆ ಪೂರ್ತಿ ಸಾಕ್ಷಿಗಳಿದಾವೆ. ಬೇರೆ ಏನಾದ್ರೂ ಆಗಿದ್ದಿದ್ರೆ ಅಥವಾ ಇವನು ರಾಜಕಾರಣಿ ಆಗಿದ್ದಿದ್ರೆ, ಶ್ರೀಮಂತ ಆಗಿದ್ದಿದ್ರೆ ಓಡ್ ಬಂದಿರೋರು ಅವನ ರಕ್ಷಣೆಗೆ. ಇವನೊಬ್ಬ ಬಡಪಾಯಿ, ಯಾರು ಬರಲ್ಲ. ಅಯ್ಯೋ ನೀನ್ಯಾರೋ ನಾನ್ಯಾರೋ ನಮಗೆ ಗೊತ್ತೇ ಇಲ್ಲ. ಬೇಕಾದ್ರೆ ಇವರು ಅದನ್ನು ಸ್ವಾಗತಿಸ್ತಾರೆ, ಅವನ ಬಂಧನವನ್ನು ನಾವು ಸ್ವಾಗತಿಸ್ತೀವಿ ಅಂತ BJP RSSನವರೇ ಹೇಳ್ಬಿಡ್ತಾರೆ. ಯಾಕಂದ್ರೆ ಅವನು ಸಾಕ್ಷಿ ಸಮೇತ ಸಿಕ್ಕಿದಾನಲ್ಲ, ಬೇರೆ ದಾರಿ ಇಲ್ಲ. ಹಾಗಾಗಿ ಸೊ ಇವನು ಬದುಕೀಗ ಮೂರ ಬಟ್ಟೆ. ಇಂತಹ ಕೊಳಕು ಕೆಲಸ ಮಾಡೋರು ಬಾಳೆಲ್ಲ ಹೀಗೇನೆ. ಧರ್ಮಾಂಧತೆಯಲ್ಲಿ ಇರುವವರಿಗೆ ಇದೊಂದು ಪಾಠ. ಸೊ ಇದು ಒಂದು ಭಾಗ ಆದರೆ, ಈ ಅರೆಸ್ಟ್ ವಿಚಾರ ಆದರೆ, ಇನ್ನು ಪ್ರಿಯಾಂಕ್ ಖರ್ಗೆ ಅವರ ಪತ್ರದ ಎಫೆಕ್ಟ್ ಏನಾಗಿದೆ? ಎಫೆಕ್ಟು ಇಡೀ ಕರ್ನಾಟಕವನ್ನು ಅಲುಗಾಡಿಸಿದೆ.
ಇಡೀ ಕರ್ನಾಟಕ ಅಲುಗಾಡಿಸಿದೆ. ಕಾಂಗ್ರೆಸ್ಸಿನ ಒಳಗೆ ಇರುವಂತಹ ಸಂಘಿಗಳು, RSS ವಾದಿಗಳು ಎಷ್ಟು ಪ್ರಯತ್ನ ಪಟ್ಟು ಮೌನವಾಗಿರೋದಕ್ಕೆ ಎಷ್ಟು ಪ್ರಯತ್ನ ಪಟ್ಟರು ಸಹ ಆಕ್ರೋಶಕ್ಕೆ ಅವರು ಉತ್ತರಿಸಲೇಬೇಕಾಯಿತು. ಇವತ್ತು ಸಂಪುಟ ಸಭೆಯಲ್ಲಿ ಇದು ಪ್ರಮುಖ ವಿಚಾರ ಆಗೋಯ್ತು, RSSಗೆ ಕಡಿವಾಣ ಹಾಕಲೇಬೇಕು ಅಂತ. ನಿನ್ನೆ ಮೊನ್ನೆ ಎಲ್ಲ ಎಷ್ಟೆಲ್ಲ ನಡೀತಿದ್ರು ಸಹ ಅನಿಲ್ ಲಾಡ್ ಮತ್ತು ಸಿದ್ದರಾಮಯ್ಯ ಇವರಿಬ್ಬರೇ ಪ್ರಿಯಾಂಕ್ ಖರ್ಗೆ ಪರವಾಗಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ದು. ಮಿಕ್ಕವರೆಲ್ಲ ಗಪ್ಚುಪ್ ಗಪ್ಚುಪ್. ಎಲ್ಲಿ RSS ಮುನಿಸ್ಕೊಂಡ್ಬಿಡುತ್ತೋ, ಆ ನೋಂದಣಿ ರಹಿತ ಗುಂಪು ಮುನಿಸ್ಕೊಂಡ್ಬಿಡುತ್ತೆ ಅಂತ ಹೆದರ್ಕೊಂಡು ಹೇಡಿಗಳ ಹಾಗೆ ಬಾಯಿ ಮುಚ್ಕೊಂಡಿದ್ರು ಕಾಂಗ್ರೆಸ್ ನಾಯಕರು. ತಮ್ಮದೇ ಪಕ್ಷದ ಸಚಿವನ ಪರವಾಗಿ ನಿಲ್ಲಲಿಲ್ಲ. ಆದರೆ ಸಂಪುಟ ಸಭೆಯಲ್ಲಿ ಅವರಿಗೆ ಅರ್ಥ ಆಯಿತು, ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಿದೆ, ಈಗ ನಾವು ಬಾಯಿ ಮುಚ್ಕೊಂಡಿದ್ರೆ ಮುಂದಕ್ಕೆ ನಮಗೆ ಅಪಾಯ ಇದೆ ಅಂತ. ಅಲ್ಲಿ ಒಂದಷ್ಟು ಸಪೋರ್ಟಿವ್ ಆಗಿ ಮಾತಾಡಿದ್ರು ಖರ್ಗೆ ಅವ್ರಿಗೆ, ಯಾರು ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ಒಂದಷ್ಟು ಮಾತಾಡಿದ್ರು. ಅದರ ನಂತರ ಒಂದು ನಿರ್ಣಯವನ್ನ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳಲಾಯಿತು. ತಮಿಳುನಾಡು ಮಾದರಿಯಲ್ಲಿ ನಿನ್ನೆನೆ ಮುಖ್ಯಮಂತ್ರಿ ಹೇಳಿದ್ರಲ್ಲ, ತಮಿಳುನಾಡು ಮಾದರಿಯಲ್ಲಿ ನಾವು ಒಂದಷ್ಟು ನಿರ್ಬಂಧಗಳನ್ನು ತರ್ತೀವಿ ಅಂತ. ಅದನ್ನ ಒಂದು ಸಂಘಟನೆ, ಒಂದು ಗುಂಪು ಈ ರೀತಿ ತರೋಕ್ಕಾಗೋದಿಲ್ಲ, ಒಟ್ಟಾರೆಯಾಗಿ ತರಬೇಕು. ಈಗ ಒಟ್ಟಾರೆಯಾಗಿ ತಂದಿದ್ದಾರೆ. ಯಾವುದೇ ಸಂಘ ಸಂಸ್ಥೆ ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮಗಳನ್ನು ನಡೆಸಬೇಕಾದ್ರೆ ಅನುಮತಿ ಕಡ್ಡಾಯ. ಅದು ಆಲ್ಮೋಸ್ಟ್ ನಡೆಸೋ ಹಾಗಿಲ್ಲ ಅಂತಲೇ ಆಯಿತು. ಯಾಕಂದರೆ RSS ಅಂತ ಹಾಕಿ ಕೊಟ್ಟ ತಕ್ಷಣ ರಿಜೆಕ್ಟ್ ಆಗತ್ತೆ. ಶಾಲಾ ಕಾಲೇಜುಗಳಲ್ಲಿ ಯಾವುದೇ ಆ ರೀತಿಯಾದಂತಹ ಚಟುವಟಿಕೆ ನಡೆಸೋ ಹಾಗಿಲ್ಲ, ಯಾವುದು ಕಾಲೇಜಲ್ಲಿ ಶಾಲೆಗಳಲ್ಲಿ ನಡೆಸೋ ಹಾಗಿಲ್ಲ, ನಡೆಸೋ ಹಾಗೇ ಇಲ್ಲ. ಈ ರೀತಿಯಾದಂತಹ ನಿಬಂಧನೆಗಳನ್ನು ಇವತ್ತು ಮಾಡಿಕೊಂಡಿದ್ದಾರೆ. ಫೈನಲ್ ಡ್ರಾಫ್ಟ್ ಕಾಯ್ದೆ ಮಸೂದೆ ಏನಾಗುತ್ತೆ ಅನ್ನೋದು ಫೈನಲ್ ಡ್ರಾಫ್ಟ್ ಬಂದಾಗ ಗೊತ್ತಾಗುತ್ತೆ. ಸದ್ಯಕ್ಕಂತೂ ಒಂದಂತೂ ಕನ್ಫರ್ಮ್, ಕರ್ನಾಟಕದಲ್ಲಿ RSSನ ಪುಂಡಾಟಗಳಿಗೆ ಬ್ರೇಕ್ ಹಾಕೋ ಕೆಲಸವನ್ನು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ತಮಿಳುನಾಡು ಮಾದರಿಯಲ್ಲಿ ಮಾಡ್ತಾ ಇದೆ, ಅದೇ ಮಾದರಿಯಲ್ಲಿ ಮಾಡ್ತಿದೆ. ಏನು ಬಾಲ ಬಿಚ್ಚಕ್ಕಾಗೋದಿಲ್ಲ. ಇಷ್ಟಕ್ಕೂ ಇದು ಹೊಸದಾಗಿ ಬಂದಿರುವಂತಹ ನಿಯಮ ಅಲ್ವೇ ಅಲ್ಲ. ಇಷ್ಟು ವರ್ಷ ಯಾವುದೇ ಪಕ್ಷ ಸರ್ಕಾರ, ಕಾಂಗ್ರೆಸ್ ಸರ್ಕಾರನೂ ಸಹ ಪಾಲಿಸಿರ್ಲಿಲ್ಲ. ಆಲ್ರೆಡಿ ಇತ್ತು, ತಂದಿದ್ದು BJPಯವರೇ. 2013ರಲ್ಲಿ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ದಾಗಲೇ ಆದೇಶ ಹೊರಡಿಸಿದ್ದಾರೆ. ಏನಂತ? ಯಾವುದೇ ಸಂಘ ಸಂಸ್ಥೆಗಳಿಗೆ, ಖಾಸಗಿ ಸಂಘ ಸಂಸ್ಥೆಗಳಿಗೆ ಸರ್ಕಾರಿ ಜಾಗಗಳನ್ನು ಬಳಸ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ, ಶಾಲಾ ಕಾಲೇಜುಗಳನ್ನು ಬಳಸ್ಕೊಳ್ಳೋಕೆ ಅವಕಾಶ ಇಲ್ಲ, ಮೈದಾನಗಳನ್ನು ಬಳಸ್ಕೊಳ್ಳೋಕೆ ಅವಕಾಶ ಇಲ್ಲ, ಸಾರ್ವಜನಿಕ ಸ್ಥಳಗಳಲ್ಲಿ ನಡೆಸೋ ಹಾಗಿಲ್ಲ, ಅನುಮತಿ ಪಡ್ಕೊಳ್ಳೇಬೇಕು ಕಡ್ಡಾಯ ಅಂತ. ಅದನ್ನೇ ಒಂದಷ್ಟು ಇನ್ನೊಂದಷ್ಟು ಪಾಲಿಶ್ ಮಾಡಿ, ಇನ್ನೊಂದಷ್ಟು ಕ್ಲಿಷ್ಟಕರ ಮಾಡಿ, ಕಷ್ಟವಾಗಿ ಮಾಡಿ ಈಗ ಕಾಂಗ್ರೆಸ್ ಸರ್ಕಾರ ಅದನ್ನು ಮುಂದಕ್ಕೆ ತರ್ತಾ ಇದೆ. Very good move, very good move. ಇದರ ನಡುವೆ ಪ್ರಿಯಾಂಕ್ ಖರ್ಗೆ ಅವರು ಒಂದು ಘೋಷಣೆಯನ್ನು ಮಾಡಿದ್ದಾರೆ. RSS ಕಾರ್ಯಕ್ರಮಗಳಿಗೆ ಹೋಗಿರುವ ಸರ್ಕಾರಿ ನೌಕರರ ಮೇಲೆ ಆಕ್ಷನ್ ಆಗತ್ತೆ.
ಆಕ್ಷನ್ ಆಗುತ್ತೆ, ಆಗಬೇಕು. ಯಾಕೆಂದ್ರೆ ನೋಂದಣಿ ರಹಿತ, ನೋಂದಣಿ ಆಗದಂತಹ ಒಂದು ಸಂಘಟನೆ, ಒಂದು ಗುಂಪು ಸಾರಿ, ಆ ಗುಂಪು ನಡೆಸೋ ಕಾರ್ಯಕ್ರಮಕ್ಕೆ ಎಲ್ಲ ಜಾತಿ ಧರ್ಮದ ಜನ ಕೊಡುವ ತೆರಿಗೆ ಹಣದಲ್ಲಿ ಅನ್ನ ತಿನ್ನುವವರು ನೌಕರರು, ಸರ್ಕಾರಿ ನೌಕರರು. ಅವರು ಹೋಗಿ ಒಂದು ಧರ್ಮದ ವಿರುದ್ಧ ದ್ವೇಷ ಕಕ್ತದೆ ಅಂದ್ರೆ ಅದು ದೇಶದ್ರೋಹ ಆಗುತ್ತೆ. ಅವ್ರಿಗೆ ಬರೀ ಸಣ್ಣ ಪುಟ್ಟ ಆಕ್ಷನ್ ಅಲ್ಲ, ಕೆಲಸದಿಂದ ಕಿತ್ತು ಬಿಸಾಕ್ಬೇಕು. ಹೋಗಿ RSS ಆಫೀಸುಗಳಲ್ಲಿ ಬಚ್ಚಲು ತೊಳ್ಕೊಂಡು, ಕಕ್ಕಸ್ ತೊಳ್ಕೊಂಡು ಅಲ್ಲಿ ದುಡಿಮೆ ಮಾಡ್ಕೊಳ್ರಿ ಅಂತ ಹೇಳ್ಬೇಕು. ಆವಾಗ ಗೊತ್ತಾಗುತ್ತೆ ಇವ್ರಿಗೆ. ಲಕ್ಷ ಲಕ್ಷ ಸಂಬಳ, ಅದು ಮುಸ್ಲಿಮರ ತೆರಿಗೆ ಹಣ, ದಲಿತರ ತೆರಿಗೆ ಹಣ ಎಲ್ಲರದು ಮಿಕ್ಸ್ ಆಗಿರುತ್ತೆ. ಅದು ತಗೊಂಡು ಅಲ್ಲೋಗಿ ಮುಸ್ಲಿಮರ ವಿರುದ್ಧ ವಿಷ ಕಕ್ಕದು, ದಲಿತರನ್ನ ಹೇಗೆ ಮತ್ತೆ ಗುಲಾಮಗಿರಿಗೆ ತಳ್ಳಬೇಕು ಅಂತ ಅಲ್ಲಿ ಕೂತ್ಕೊಂಡು ಚರ್ಚೆಗಳು ಮಾಡೋದು RSS ಬೈಠಕಗಳಲ್ಲಿ, ಸಭೆಗಳಲ್ಲಿ. ಇಂಥ ದ್ರೋಹಿಗಳಿಗೆ ಸಣ್ಣ ಪುಟ್ಟ ಶಿಕ್ಷೆ ಕೊಡಬಾರ್ದು, ದೊಡ್ಡ ಶಿಕ್ಷೆಯನ್ನು ಕೊಡಬೇಕು. ಸೊ ನೋಡೋಣ ಯಾವ ರೀತಿ ಅದನ್ನು ಜಾರಿ ಮಾಡ್ತಾರೆ, ಹೇಗೆ ಗುರುತಿಸ್ತಾರೆ, ಯಾರೆಲ್ಲ RSS ಅಲ್ಲಿ ತೊಡಗಿಸ್ಕೊಳ್ತಿದ್ದಾರೆ ಅಂತ. ಸೊ ಇನ್ಮೇಲೆ ಯಾವುದೇ ರೀತಿಯಾದಂತಹ ಈ ರೀತಿ ಚಟುವಟಿಕೆಗಳು ಏನು ಬಹಿರಂಗವಾಗಿ ಯಾವ ಪಾರ್ಕ್ ಸಿಕ್ಕರು, ಯಾವ ಮೈದಾನ ಸಿಕ್ಕರು, ಸ್ಕೂಲ್ ಸಿಕ್ಕರು, ಕಾಲೇಜ್ ಸಿಕ್ಕರು, ಆ ಚಡ್ಡಿ ಹಾಕೊಂಡು, ಆ ಲಾಠಿ ಸುತ್ಕೊಂಡು, ಬೆದರ್ಸ್ಕೊಂಡು ಭಯದ ವಾತಾವರಣ ಸೃಷ್ಟಿ ಮಾಡಿ ಅವೆಲ್ಲ ಇನ್ಮೇಲೆ ಕರ್ನಾಟಕದಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದೊಂದು ಗ್ರೇಟ್ ನ್ಯೂಸ್. ಸೊ ಇದಿಷ್ಟು ಈ Priyank Kharge ವರ್ಸಸ್ RSSನ ಈ ಘಟನಾವಳಿಗಳಲ್ಲಿ ನಿನ್ನೆ ನಡೆದಿರುವಂತಹ ಪ್ರಮುಖ ಬೆಳವಣಿಗೆಗಳು. ಒಂದು, ಬಂಧನ. ಖರ್ಗೆ ಅವರಿಗೆ ಕರೆ ಮಾಡಿ ಏನೇನೋ ಮಾತಾಡಿ ಸಿಗಾಕೊಂಡಿದ್ದಾನೆ, ಬಂಧಿಸಲಾಗಿದೆ. ಈ ಕಡೆ ಸರ್ಕಾರ ಈ ರೀತಿಯ ಕ್ರಮಗಳನ್ನು ಕೈಗೊಂಡು ಎಲ್ಲಿ ಕಟ್ ಮಾಡಬೇಕು ಅವರ ಬಾಲವನ್ನು, RSS ಬಾಲವನ್ನು, ಅವರ ಪುಂಡಾಟಗಳನ್ನು ಅಲ್ಲಿ ಸರ್ಕಾರ ಕಟ್ ಮಾಡಿದೆ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.